ತೇಜಸ್ವಿ ಹಲವಾರು ಕತೆಗಳಿದ್ದಾವೆ, ಹಲವಾರು ಪುಸ್ತಕಗಳಿದ್ದಾವೆ. ಅದರಲ್ಲಿ ಡೇರ್ ಡೆವಿಲ್ ಮುಸ್ತಾಫನೇ ಯಾಕೆ?
ಮುಂಚೆ ನಾನು ಆರಂಭದಲ್ಲಿ ಯಾವುದೋ ಒಂದು ಸಿನಿಮಾ ಬರೆದಾಗ ಅವರು ನನಗೆ 1 ರೂಪಾಯಿ ಸಂಭಾವನೆಯೂ ಕೊಡಲಿಲ್ಲ. ನಿಮ್ಗೆ ಅವಕಾಶ ಕೊಟ್ಟಿದ್ದೇ ನಿಮ್ಮ ಅದೃಷ್ಟ ಅನ್ಕೊಳ್ಳಿ ಅನ್ನೋ ಥರ.
ಇದನ್ನು ರೆಡಿ ಮಾಡಬೇಕಾದ್ರೆ ಅಥವಾ ರಿಲೀಸ್ ಆದಮೇಲೆ ಯಾವುದೇ ರೀತಿಯ ಸವಾಲುಗಳು ಅಥವಾ ಅಡೆತಡೆಗಳು ಎದುರಾದ್ವಾ ನಿಮಗೆ?
ಒಂದು ಬಹಳ ಅವರನ್ನು ಯುವಕ ಯುವಕ ಅಂತಿದ್ರಿ, ನನ್ನ ಮುದುಕ ಅನ್ನೋ ಥರ.
daredevil mustafa release ಆಗಬೇಕಾದ್ರೆ ತೇಜಸ್ವಿ ಅವರ ಕಟೌಟು.
ನಮ್ಮ ಸಿನಿಮಾ ಹೀರೋ ಅವರೇ ಅಲ್ವಾ?
ಹೌದು, ಖಂಡಿತವಾಗ್ಲು. ಆ ಯೋಚನೆ ಬಂದಿದ್ದು ಹೇಗೆ ಅಂತ?
ಸೊ ತೇಜಸ್ವಿಯವರ ಪ್ರಾಮಾಣಿಕತೆಯನ್ನ, ತೇಜಸ್ವಿಯವರ ವೈಚಾರಿಕತೆಯನ್ನ, ಅವರ ಇಂಟಿಗ್ರಿಟಿಯನ್ನ ಯಾರು ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ತೇಜಸ್ವಿ ಹಲವಾರು ಕತೆಗಳಿದ್ದಾವೆ, ಹಲವಾರು ಪುಸ್ತಕಗಳಿದ್ದಾವೆ. ಅದರಲ್ಲಿ ಡೇರ್ ಡೆವಿಲ್ ಮುಸ್ತಾಫನೇ ಯಾಕೆ? ನೀವು ಶಶಾಂಕ್ ಸೋಗಲ್ ಅವ್ರ ಜೊತೆ ಪ್ರಾರಂಭದಿಂದಲೂ ಜೊತೆಗಿದ್ರಿ.
ಇದು ಶಶಾಂಕ್ ಆಯ್ಕೆ ಮೊದಲು ಅವರು ಇದನ್ನ, ಈ ಕಥೆಯನ್ನ, ಯಾಕಂದ್ರೆ ಒಂದು ಸಿನಿಮಾಗೆ ಕತೆ ಡೈರೆಕ್ಟ್ ಬಹಳ ಮುಖ್ಯ. ಅವರು ತಾನು ಏನು ಕತೆ ಹೇಳಬೇಕು ಅನ್ನೋದನ್ನ ಡೈರೆಕ್ಟ್ರೇ ಆಯ್ಕೆ ಮಾಡ್ಕೋಬೇಕು ಮೊದಲು.
ಹ್ಞೂ
ಅದು ನನ್ನದು ವೈಯಕ್ತಿಕ ಅಭಿಪ್ರಾಯ. ಒಬ್ಬ ಡೈರೆಕ್ಟರ್ಗೆ ಈ ಕತೆ ನಾನು ಹೇಳಬೇಕು ಅಂತ ಅನಿಸ್ಬೇಕು.
ಓಕೆ
ಸೊ ಆ ನಂತರ ನಾವು ಉಳಿದ ಎಲ್ಲ ಟೀಮ್ ಅವ್ರ ಜೊತೆ ಸೇರ್ಕೊಳ್ತಾ ಹೋಗುತ್ತೆ. ಸೊ ಶಶಾಂಕ್ ಆಯ್ಕೆ ಇದು. ಶಶಾಂಕ್ಗೆ ತನ್ನ ಮೊದಲನೇ ಸಿನಿಮಾ ಒಂದು ಸ್ಟೇಟ್ಮೆಂಟ್ ಆಗಿರಬೇಕು ಅದು ಅನ್ನೋದು ಆಸೆ ಇತ್ತು. ಮತ್ತು ಶಶಾಂಕ್ ಆಲೋಚನೆಗಳಿನ ಇದ್ದಾವೆ, ಅವು ಬಹಳ ವೈಚಾರಿಕವಾದ ಆಲೋಚನೆಗಳು ಮತ್ತು ಪ್ರಗತಿಪರವಾದ ಆಲೋಚನೆಗಳಿದ್ವು ಅವರಿಗೆ.
ಓಕೆ. ಹ್ಞೂ
ಸೊ ನಮ್ಮ ಕಣ್ಣು ಮುಂದೆಯೇ ಇತ್ತೀಚೆಗೆ ನಡೀತಾ ಇರುವ ಹಲವಾರು ವಿದ್ಯಮಾನಗಳೇನಿದ್ವು, ಏನು ಶಾಂತಿಯನ್ನು ಕದಡುವಂಥ ವಿದ್ಯಮಾನಗಳು, ಸರ್ವಜನಾಂಗದ ತೋಟವಾಗಿದ್ದಂಥ ಕರ್ನಾಟಕದಲ್ಲಿ ಇತ್ತೀಚಿನ ಎಷ್ಟೊಂದು ಬೆಳವಣಿಗೆಗಳು ಹಂಗೆ ನೋಡಿದ್ರೆ ಬೇಸರ ಹುಟ್ಟಿಸುವಂಥ ಬೆಳವಣಿಗೆಗಳಾಗಿದ್ವು.
ಹ್ಞೂ
ಸೊ ಇಂಥದ್ದೊಂದು ಸಂದರ್ಭದೊಳಗಡೆ ತೇಜಸ್ವಿಯ ಕತೆ ಅತ್ಯಂತ ಪ್ರಸ್ತುತವಾದದ್ದು.
ಹ್ಞೂ
ಈ ಕತೆ 70ರ ದಶಕದಲ್ಲಿ ಈ ಕಥೆಯನ್ನು ಬರೆದಿದ್ರು ಸಹ ಇವತ್ತಿಗೂ ಅದು ತುಂಬ ರೆಲೆವೆಂಟ್ ಆದ ಕತೆ.
ಹ್ಞೂ
ಇದನ್ನು ನಾವು ಹೇಳ್ಬೇಕು ಈ ಕಥೆಯನ್ನು ನಾವು ಇದನ್ನು ಅಂತೇಳಿ ಶಶಾಂಕನ ಆಯ್ಕೆ ಇದು, ಶಶಾಂಕ್ ಅವರ ಆಯ್ಕೆ.
ಹ್ಞೂ ಓಕೆ
ಸೊ ಆ ಶಶಾಂಕ್ ಇದನ್ನು ನನಗೆ ಹೇಳಿದಾಗ ಸರಿ ಇಬ್ಬರು ಕುಳಿತು ಇದನ್ನು ಒಂದು ಸುಮಾರು ದಿನ ಪ್ರತಿದಿನ ಕುಳಿತು ಚರ್ಚೆ ಮಾಡಿ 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 ಹಲವಾರು ಹಂಗೆ ನೋಡ್ಕೊಂಡ್ರೆ ಎಷ್ಟೊಂದು ವರ್ಷನ್ ಬರೆದಿದ್ದೀವಿ ನಾವು. ಒಂದು ವರ್ಷನ್ ಅಲ್ಲಿ ಒಂದು 8-10 ವರ್ಷನ್ನೆಲ್ಲ ಇದರದ್ದು ಸ್ಕ್ರೀನ್ ಪ್ಲೇ ಹಂತದಲ್ಲಿ ಇದನ್ನು ಬರೆದಿದ್ದೀವಿ.
ಓಕೆ ಓಕೆ.
ಮತ್ತು ನೀವು ಹೇಳಿದಾಗೆ ಇದೊಂದು ಸಣ್ಣ ಕತೆ, ಒಂದು ತುಂಬ ಸಣ್ಣ ಕತೆ.
ಹ್ಞೂ
ಹಂಗೆ ನೋಡ್ಕೊಂಡ್ರೆ ಈ ಸಿನಿಮಾದ ಮಧ್ಯಂತರ ಏನಿದೆ ಅಲ್ಲಿಗೆ ಕತೆ ಮುಗಿದೋಗ್ತದೆ.
ಹ್ಞೂ
ಸೊ ಅಲ್ಲಿಂದ ಆಚೆಗೆ ಕಥೆಯನ್ನು ವಿಸ್ತರಣೆ, ನಮ್ಮ ಸಿನಿಮಾಕ್ಕೆ ಬೇಕಾದಂಥ ಕಥೆಯನ್ನು ವಿಸ್ತರಣೆ ಮಾಡ್ಕೊಳ್ಳೋ ಅಗತ್ಯವೂ ಇತ್ತು. ಆದರೆ ಇಲ್ಲಿ ನಾವು ಭಾಳ ಜಾಗ್ರತೆ ವಹಿಸಬೇಕಾಗಿತ್ತು ಅದು. ಯಾಕಂದರೆ ತೇಜಸ್ವಿ ಫ್ಯಾನ್ಸ್ ಎಂಥ ಫ್ಯಾನ್ಸ್ ಇದ್ದಾರೆ ಅಂದರೆ ಅದು ತೇಜಸ್ವಿ ಅವರ ಆ ಒಂದು ಕಾಮಿಕ್ ವಿಷನ್ನು ಅಥವಾ ಅವರ ಪಾತ್ರಗಳು ಅದಕ್ಕೊಂಚೂರು ಭಂಗ ಬಂದರೂ ಡಿಸಪಾಯಿಂಟ್ ಆಗಿಬಿಡ್ತಾರೆ.
ಹ್ಞೂ
ಅಯ್ಯೋ ನಮ್ಮ ತೇಜಸ್ವಿ ಕತೆ ಹಿಂಗಿತ್ತು, ಇವ್ರೇನು ಹಿಂಗೆ ಹಾಳು ಮಾಡಿಬಿಟ್ಟಿದಾರಲ್ಲ ಅಂತೇಳಿ.
ಹೌದು
ಸೊ ಅವ್ರನ್ನ ನಿರಾಶೆಗೊಳಿಸದೇ ಇರುವ ಹಾಗೆ ತೇಜಸ್ವಿಯ ಲೋಕವನ್ನು ವಿಸ್ತರಿಸಬೇಕಾಗಿತ್ತು ನಾವು.
ಹೌದು.
ಸೊ ಅದನ್ನು ಇವತ್ತು ಎಲ್ಲರೂ ನೋಡಿ ಅದನ್ನು ಇಷ್ಟಪಡ್ತಿದ್ದಾರೆ. ಸೊ ಅದು ತೇಜಸ್ವಿ ಲೋಕವನ್ನು ನಾವು ಚೆನ್ನಾಗಿ ವಿಸ್ತರಿಸಿದ್ದೇವೆ, ಅಥವಾ ಅದು ಎಲ್ಲೂ ನಾವು ವಿಸ್ತರಿಸಿರುವ ಕಥೆಯೂ ಸಹ ತೇಜಸ್ವಿ ಹೇಳಿರುವ ಕಥೆಯೇ ಅಥವಾ ತೇಜಸ್ವಿಯ ಪಾತ್ರಗಳೇ ಅನ್ನುವ ಹಾಗೆ ಮೂಡಿ ಬಂದಿದೆ ಅಂತೇಳಿ ಇವತ್ತು ವಿಮರ್ಶಕರು ಸೇರಿಕೊಂಡು ವೀಕ್ಷಕರು ಎಲ್ಲರೂ ಅದನ್ನು ಮೆಚ್ಕೊಂಡಿರೋದು ನೋಡಿದ್ರೆ ನಮ್ಮ ಶ್ರಮ ಸಾರ್ಥಕ ಅಂತ ಅನಿಸುತ್ತೆ. ಇಲ್ಲಿ ಹಲವಾರು ಹಂಗೆ ಮತ್ತೆ ಚಿತ್ರಕಥೆ ಬರವಣಿಗೆ ಒಂದು ಶಶಾಂಕ್, ನಾನು ಮತ್ತು ರಾಘವೇಂದ್ರ ನಾವು ಮೂರು ಜನ ಸೇರ್ಕೊಂಡು ಮಾಡಿದ್ರು ಇದ್ರದ್ದು ಇನ್ಪುಟ್ಸ್ ತುಂಬ ಜನ ಇದ್ದಾರೆ.
ಹ್ಞೂ ಹೌದು.
ನಾವು ಒಂದು ಹಲವಾರು ಜನಕ್ಕೆ ಇದು ರೀಡಿಂಗ್ ಕೊಟ್ಟು ಅವ್ರವ್ರ ಇನ್ಪುಟ್ಸ್ಗಳೆಲ್ಲ ತೆಗೆದುಕೊಂಡು ಆ ಥರ ನಮಗೆ ತುಂಬ ಜನಕ್ಕೆ ಇದರದ್ದು ಕ್ರೆಡಿಟ್ ಹೋಗ್ಬೇಕಾಗತ್ತೆ.
ಓಕೆ. ಹ್ಞೂ
ಸುಮಾರು ಜನಕ್ಕೆ ನಾವು ಇದನ್ನ ಹಲವಾರು ಜನ ಜೊತೆ ಇದನ್ನು ಡಿಸ್ಕಷನ್ ಮಾಡಿದ್ದೀವಿ. ನಾವು ಡಿಸ್ಕಷನ್ ಮಾಡಿದಾಗೆಲ್ಲ ಅವ್ರು ಕೊಡೋ ಇನ್ಪುಟ್ಗಳನ್ನ ಇಟ್ಕೊಂಡು ಮತ್ತಷ್ಟು ಅದನ್ನು ಇಂಪ್ರೂವೈಸ್ ಮಾಡ್ತಾ ಹೋಗಿದ್ದೀವಿ ನಾವು.
ಓಕೆ ಓಕೆ
ಸೊ ಈ ಥರದ ಒಂದು ಟೀಮ್ ವರ್ಕಲ್ಲಿ ಸ್ಕ್ರಿಪ್ಟ್ ರೆಡಿಯಾಗಿದೆ.
ಓಕೆ. ನೀವು ಹೇಳಿದ್ರಿ ಮಾತಾಡ್ತಾ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ. ಸಿನಿಮಾ ರಿಲೀಸ್ ಆದಮೇಲೆ ಎಲ್ಲರೂ ಒಪ್ಪಿಕೊಂಡ್ರು. ಆಮೇಲೆ ಇದೊಂದು ಎಲ್ಲನೂ ಸಮಾನತೆಯನ್ನು ಹೇಳುವಂಥ ರೂಪಕ್ಕೆ ಹೊರಟಂಥ ಒಂದು ಚಿತ್ರ. ಇದನ್ನು ರೆಡಿ ಮಾಡಬೇಕಾದ್ರೆ ಅಥವಾ ರಿಲೀಸ್ ಆದಮೇಲೆ ಯಾವುದೇ ರೀತಿಯ ಸವಾಲುಗಳು ಅಥವಾ ಅಡೆತಡೆಗಳು ಎದುರಾದ್ವಾ ನಿಮಗೆ?
ಒಂದು ಬಹಳ ದೊಡ್ಡ ಆತಂಕ ಇದ್ದಿದ್ದು ನಮಗೆ ಅದೇ, ಇದರಿಂದ ಏನಾದರೂ ಯಾರ್ದಾದ್ರೂ ಭಾವನೆಗಳಿಗೇನಾದರೂ ಸಣ್ಣ ಪುಟ್ಟ ನೋವುಂಟಾಗೋ ಥರದ ಆಗುತ್ತಂತ. ಹಂಗಾಗಿ ನಾವು ಬಹಳ ಪ್ರಯತ್ನಪೂರ್ವಕವಾಗಿ ಯಾರದೇ ಧಾರ್ಮಿಕ ಭಾವನೆಗಳಿಗೆ ಇಲ್ಲಿ ಈ ಸಿನಿಮಾದಿಂದ ಯಾವುದೇ ಥರದ ಧಕ್ಕೆ ಆಗದೇ ಇರುವಂತೆ ಎಚ್ಚರಿಕೆಯನ್ನಂತೂ ನಾವು ವಹಿಸಿದ್ದೇವೆ ನಾವು.
ಹ್ಞೂ
ಸೊ ಅದೊಂದು ಅಂದರೆ ಸುಮಾರು ಜನ ಅದು ಅಂದರೆ ಬೇಸಿಕಲಿ ನೋಡಿ, ಕನ್ನಡದಲ್ಲಿ ಒಬ್ಬ ಮುಸ್ಲಿಂ ಪ್ರೊಟಗನಿಸ್ಟ್ ಆಗಿರುವ ಸಿನಿಮಾಗಳೇ ಬಂದಿಲ್ಲ.
ಹೌದು.
ನನಗೆ ಗೊತ್ತಿರೋಂಗೆ ಗೌರಿಶಂಕರ ಕೆಂಡದ ಮಳೆಯಲ್ಲಿ ಒಂದು ಸಣ್ಣ ಪಾತ್ರ ಇದ್ರದ್ದು ಬರುತ್ತೆ ಅನ್ನೋದು ಬಿಟ್ಬಿಟ್ರೆ ಕನ್ನಡದ ಯಾವುದೇ ಸಿನಿಮಾ ಮುಸ್ಲಿಂ ಪ್ರೋಟಗನಿಸ್ಟ್ ಒಬ್ಬ ಇರುವಂಥದ್ದು ಸಿನಿಮಾವೇ ಕನ್ನಡದಲ್ಲಿ ಬಂದಿಲ್ಲ.
ಹ್ಞೂ ಹೌದು ಹೌದು.
ಸೊ ಆ ಥರದ್ದು ನೋಡಿದಾಗ ಇದೊಂದು ದೊಡ್ಡ ಚಾಲೆಂಜ್ ಆಗಿತ್ತು ನಮಗೆ, ಇದನ್ನು ಹೇಗೆ ರಿಸೀವ್ ಮಾಡ್ತಾರೆ ಅಂತ ಅಲ್ವಾ.
ಹ್ಞೂ
ನಿಮಗೆ ಗೊತ್ತಿಲ್ಲ, ನಮಗೆ ನಿಜವಾಗ್ಲೂ ಈಗ ಎಲ್ಲರೂ ಚೆನ್ನಾಗಿ ರಿಸೀವ್ ಮಾಡಿಕೊಂಡ್ರು, ಎಲ್ಲರೂ ಇಷ್ಟಪಟ್ಟರು ಸರಿ, ಬಟ್ ಅದೊಂದು ಸಣ್ಣ ಅಳುಕು, ಒಂದು ಸಣ್ಣ ಅಳುಕು ಇದೆ. ಒಂದು ನಮಗಿದ್ದ ಒಂದು ದೊಡ್ಡ ಶ್ರೀರಕ್ಷೆ ಏನಪ್ಪ ಅಂದರೆ ತೇಜಸ್ವಿ ಹೆಸರು.
ಹೌದು
ತೇಜಸ್ವಿ ಎಲ್ರಿಗೂ ಅಕ್ಸೆಪ್ಟಬಲ್.
ಹೌದು.
ಸೊ ತೇಜಸ್ವಿಯವರ ಪ್ರಾಮಾಣಿಕತೆಯನ್ನು, ತೇಜಸ್ವಿಯವರ ವೈಚಾರಿಕತೆಯನ್ನು, ಅವರ ಇಂಟಿಗ್ರಿಟಿಯನ್ನು ಯಾರೂ ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂಥ ಇಂಟಿಗ್ರಿಟಿ ಇರುವಂಥ ಒಬ್ಬ ವ್ಯಕ್ತಿ, ಒಂದು ವ್ಯಕ್ತಿತ್ವ ತೇಜಸ್ವಿ ಅವರ ವ್ಯಕ್ತಿತ್ವ. ಹಾಗಾಗಿ ನಮಗೆ ಸೊ ತೇಜಸ್ವಿ ನನಗೆ ಒಂದು ಶ್ರೀರಕ್ಷೆ ಅದು. ತೇಜಸ್ವಿ ಅವರು, ಇದು ತೇಜಸ್ವಿ ಅವ್ರ ಕತೆ, ಇನ್ನು ನಮ್ಮ ಕತೆ ನಾವು ಹೇಳ್ತಾರೋ ಕತೆ ಅಲ್ಲ, ತೇಜಸ್ವಿ ಅವ್ರ ಕತೆ. ಹಂಗಾಗಿ ಇದು ಅಕ್ಸೆಪ್ಟಬಲ್ ಆಗುತ್ತೆ, ಅಷ್ಟು ದೊಡ್ಡ ಸಮಸ್ಯೆ ಆಗಲಿಕ್ಕಿಲ್ಲ ಅಂತ ನಮಗೆ ಅನಿಸಿತ್ತು.
ಓಕೆ.
ಬಟ್ ಅದು ಕೆಲವರೆಲ್ಲ ಅದೊಂದು ಅಳುಕಿತ್ತು. ನಾನು ಮೊದಲೇ ಹೇಳ್ದಂಗೆ ನಿರ್ಮಾಪಕರ ಹತ್ರ ಕೆಲವ್ರ ಹತ್ರ ಹೋದಾಗ daredevil mustafa ಅಂತ ಈ ಕತೆ ಟೈಟ್ಲ್ ಕೇಳ್ತಾ ಇದ್ದಂಗೆ ಕೆಲವ್ರು ಗಾಬರಿ, ಏ ಇದೇನ್ರಿ ಇದು ಮುಸ್ತಫಾ ಗಿಸ್ತಫಾ ಅಂತೆಲ್ಲ ಬಂದಿದ್ದೀರಲ್ಲಪ್ಪ, ಈ ಥರ ಸಿನಿಮಾ ಕನ್ನಡದಲ್ಲಿ ನೋಡ್ತಾರ, ಮುಸ್ತಫಾ ಅಂತ ಸಿನಿಮಾ ಮಾಡಿಬಿಟ್ರೆ ನೋಡ್ತಾರ?
ಹ್ಞೂ
ಆ daredevil mustafa ಜಾಗದಲ್ಲಿ ಡೇರ್ ಡೆವಿಲ್ ಅರ್ಜುನ ಅಂತಲೋ ಅಥವಾ ಡೇರ್ ಡೆವಿಲ್ ಭೀಮಾ ಅಂತಲೋ ಈ ಥರದ್ದು ಏನಾದ್ರು ಮಾಡಿದ್ರೆ ಹೋಗುತ್ತಪ್ಪ, ನೀವು ಏನು ನೀವು ಮುಸ್ತಫಾ ಅಂತ ಕೆಲವು ನಿರ್ಮಾಪಕರು ನಮಗೆ ವಾಪಸ್ ಕಳಿಸಿದ್ದಾರೆ ನಮಗೆ.
ಹ್ಞೂ
ಅದು ಒಂದಿತ್ತು. ಆದರೆ ಬಟ್ ಆ ಸಿನಿಮಾ ಬಿಡುಗಡೆ ಆದ ನಂತರ ಒಳ್ಳೆ ರಿಸೆಪ್ಷನ್ ಸಿಕ್ಕಿದೆ ಸಿನಿಮಾಗೆ, ಎಲ್ಲರೂ ಮೆಚ್ಕೊಂಡಿದ್ದಾರೆ.
ಅದೇ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನೀವೊಬ್ಬರು ಯುವಕರು, ಇದನ್ನು ಹ್ಯಾಂಡಲ್ ಮಾಡೋದು ನಿಮಗೂ ಕೂಡ ಕಷ್ಟ. ಅಂದರೆ ಅವ್ರೇನು ಹೇಳಿದ್ರಲ್ವ, ಯಾವುದೇ ಧಕ್ಕೆ ಬರದ ರೀತಿ, ಯಾವುದೇ ಅಳುಕುಗಳು ಬರದೇ ರೀತಿ ನೀವು ಅದನ್ನು ಹ್ಯಾಂಡಲ್ ಮಾಡೋದು ಒಬ್ಬ ಯುವಕನಾಗಿ ಒಂದು ಸಂಭಾಷಣೆ ಬರೆಯೋದು ತುಂಬ ಕಷ್ಟ. ನಿಮ್ಗೆ ಯಾವ ರೀತಿ ಮಾರ್ಗದರ್ಶನ ಸಿಕ್ತು, ಯಾವ ರೀತಿ ಹ್ಯಾಂಡಲ್ ಮಾಡಿದ್ರಿ ಅದನ್ನ?
ಅದು ನಾನು ಹ್ಯಾಂಡ್ಲ್ ಮಾಡೋದಕ್ಕೆ ಅಂತ ಹೇಳೋದಕ್ಕಿಂತ ಅವರೇ ಮಾಡಿಬಿಟ್ಟಿದ್ರು ಆಗಲೇ ಒಂದು.
ನಾವು ಒಂದು ರಫ್ ವರ್ಷನ್ ಡೈಲಾಗ್ಸ್ ಬರೆದಿದ್ವಿ. ನಮಗೆ ಅದು ಇನ್ನೊಂದು ಒಂದು ಅಂದರೆ ಅದಕ್ಕೊಂದು ಫೋರ್ಸ್, ಒಂದು ಯೌವನದ ಫೋರ್ಸ್ ಬೇಕಾಗಿತ್ತು. ಮತ್ತು ಇನ್ನೊಂದು ಆ ಕೊರ್ಕಿನೆಸ್ ಅಂತ ಹೇಳ್ತೀವಲ್ಲ, ಒಂದು ತುಂಟಾಟ, ಒಂದು ಮಿಸ್ಚಿವಸ್ನೆಸ್ ಅದು ಬೇಕಿತ್ತು ಸಂಭಾಷಣೆಯಲ್ಲಿ ಅಂತ.
ಓಕೆ
ಅದು ರಾಘವೇಂದ್ರನ ಕಡೆಯಿಂದ ಸಿಕ್ತು. ನಾವೊಂದು ರಫ್ ವರ್ಷನ್ ಬರೆದಿದ್ವಿ ನಾನು ಶಶಾಂಕು. ಸೊ ಇವರು ಅದನ್ನು ಇಂಪ್ರೂವೈಸ್ ಮಾಡಿದ್ರು. ಅದ್ರದ್ದು ಅಲ್ಲಲ್ಲಲ್ಲ ಕೆಲವು ನಾವು ಶೂಟಿಗೆ ಮುಂಚೆ ಆ ದೃಶ್ಯಗಳು ಇಟ್ಕೊಂಡು ರೀಡಿಂಗ್ ಮಾಡಿ ಅದರಲ್ಲಿ ಮತ್ತೆ ಇನ್ನೇನು ಅದ್ರೊಳಗೆ ಆ ಒಂದು ಕಾಮಿಕ್ ಅಂತ ತರ್ಬೋದು, ಕಾಮಿಕ್ ಒಂದು ಆ್ಯಂಗಲ್ ತರ್ಬೋದು, ಅಥವಾ ಆ ಕೊರ್ಕಿನೆಸ್ ಹೆಂಗೆ ತರ್ಬೋದು, ಆ ಒಂದು ತುಂಟಾಟ, ಆ ಮಿಸ್ಚಿವಸ್ನೆಸ್ಸನ್ನು ಹೆಂಗೆ ತರ್ಬೋದು, ಈ ಒಂದು ಇದು ನಮಗೆ ರಾಘವೇಂದ್ರ ಅವರಿಂದ ಸಿಕ್ತು.
ಓಕೆ ಓಕೆ. ಅಂದರೆ ನೀವು ಕೆಲಸ ಮಾಡಬೇಕಾದ್ರೆ ಶಶಾಂಕ್ ಸರ್ ಆಗಿರ್ಬೋದು, ಸರ್ ಆಗಿರ್ಬೋದು, ಇವ್ರ ಮಾರ್ಗದರ್ಶನ ಎಲ್ಲ ಯಾವ ರೀತಿ ಎಷ್ಟು ಚೆನ್ನಾಗಿತ್ತು ಅದ್ರ ಬಗ್ಗೆ?
ಮಾರ್ಗದರ್ಶನ ಗಿರ್ದರ್ಶನ ಎಲ್ಲ ಏನಿಲ್ಲ, ನಾವೆಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡ್ಕೊಂಡು ಅವು ಎಷ್ಟೊಂದ್ಸಲ ಅವ್ರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಾವು ಯಾಕಂದ್ರೆ
ಆದರೆ ಹೆಂಗಿತ್ತು ಸರ್ ಅನುಭವ, ಹೇಗಿತ್ತು?
ಆ ಥರ ಒಂಥರ ಡಿಸಿಪ್ಲಿನ್ಡಾಗಿ ಏನು ಇರಲಿಲ್ಲ ಸರ್. ಎಲ್ಲರೂ ಒಂಥರ ಫ್ರೆಂಡ್ಸು ಗೆಳಿ, ನೀವು ಫ್ರೆಂಡ್ಸ್ ಥರ ಇರ್ತೀರಲ್ಲ
ಆ ಥರ ಎಲ್ಲ ಏನಿಲ್ಲ,
ಹಾಂ
ಹಂಗೆ ಇದ್ದಿದ್ದು.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ.
ಅದೇ ನಾನು ಟೀಮ್ ಜಾಯ್ನ್ ಆಗೋಷ್ಟ್ರಲ್ಲಿ ಆಗಲೇ ಒಂದು ಆಲ್ಮೋಸ್ಟ್ ಫೈನಲೈಸ್ ಆಗಿತ್ತು ಸ್ಕ್ರೀನ್ ಪ್ಲೇ.
ಓಕೆ ಓಕೆ.
ಸೊ ನಾನು ಇವರು ಅದೇ ಹೇಳಿದ್ರಲ್ಲ ಒಂದು ರೌಂಡು ಬರ್ಕೊಂಡಿದ್ರು ಅಂತ ಸಂಭಾಷಣೆ. ಸೊ ನಾನು ಅದ್ರ ಮೇಲೆ ಇಂಪ್ರೂವೈಸ್ ಮಾಡಿದ್ದು.
ಹಾಂ ಹಾಂ
ಅದೇನು ಕ್ಯಾಲ್ಕುಲೇಟಿವ್ ಏನಿಲ್ಲ ಸರ್.
ಹಾಂ.
ಇವಾಗ ಸುಮ್ಮನೆ ಇವಾಗ ಎರಡು ಪಾತ್ರ ಮಾತಾಡ್ತೇವೆ ಅಂದರೆ ಏನು ಮಾತಾಡ್ಬೋದು ಅವರು, ನೀವು ಅದಕ್ಕೆ ಇವನೇನು ಉತ್ತರ ಕೊಡ್ಬೋದು, ಇಷ್ಟೇ ಬರೆದಿದ್ದು ಬಿಟ್ಟರೆ ಅದ್ರ ಹಿಂದೆ ಗಣಿತ ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ.
ಆಮೇಲೆ ನಮ್ಮ ಟೀಮ್ನಲ್ಲಿ ಎಲ್ಲರೂ, ನಾನೊಬ್ಬ ಸ್ವಲ್ಪ ವಯಸ್ಸಿನಲ್ಲಿ ಸ್ವಲ್ಪ ಇವರೆಲ್ಲರಿಗಿಂತ ಸ್ವಲ್ಪ ದೊಡ್ಡವನು ಅಂತ, ಮತ್ತೆ ನೀವು ಅವರನ್ನು ಯುವಕ ಯುವಕ ಅಂತಿದ್ರಿ, ನನ್ನ ಮುದುಕ ಅನ್ನೋ
ಓಕೆ ಓಕೆ <laughs> ಓಕೆ
ಅದೇ ಅಫ್ಕೋರ್ಸ್ ನಾನೊಬ್ಬ ಇದ್ದಿದ್ರಲ್ಲಿ ಸ್ವಲ್ಪ ಹೆಚ್ಚು ವಯಸ್ಸಿನ ಇದ್ದಿದ್ದು, ಉಳಿದವರೆಲ್ಲ ಇದೇ ಒಂದೇ ವಯಸ್ಸಿನವರು, ಮತ್ತೆ ಎಲ್ರಿಗೂ ಮೊದಲನೇ ಪ್ರಯತ್ನ.
ಓಕೆ.
ಹಂಗಾಗಿ ಯಾರಿಗ್ಯಾರು ಮಾರ್ಗದರ್ಶನ ಅಲ್ಲ, ಎಲ್ಲರೂ ಒಬ್ರನ್ನೊಬ್ರು ಇನ್ಸ್ಪೈರ್ ಮಾಡ್ತಾ ಒಬ್ರು ತಿಳ್ಕೊಳ್ತಾ ಅದನ್ನು ಹೋಗಿದ್ದು ಕೆಲಸ ಅದು.
ಹಾಂ.
ಹಂಗಾಗಿ ಇಲ್ಲಿ ಯಾರಿಗ್ಯಾರಿಗೂ ಮಾರ್ಗದರ್ಶನ ಆ ಥರದ್ದೆಲ್ಲ ಏನಿಲ್ಲ. ಸೊ ಒಟ್ಟೊಟ್ಟಿಗೆ ಕಲಿತಾ ಸಾಗಿದ್ದು. ಆಮೇಲೆ ನಾನು TV ಅಂದರೆ ಲೆಕ್ಚರ್ ಆಗಿದೆ, TV writer, ಟಿವಿಗೆ ಸುಮಾರು ಕಂಟೆಂಟ್ ಬರ್ತಿದ್ದೆ.
ಹೌದು. ಹಾಂ.
ಸಿನಿಮಾಗಳಿಗೆ ಅಲ್ಲೊಂದು ಇಲ್ಲೊಂದು ಕೆಲವು ಸಿನಿಮಾಗಳು ಬರೆದ್ರು, ತುಂಬ ಸಿನಿಮಾಗಳಿಗೇನು ಬರ್ದಿರಲಿಲ್ಲ. ಯಾಕಂದರೆ ಕಮರ್ಷಿಯಲ್ ಸಿನಿಮಾಗಳು ಬರೆಯೋದಕ್ಕೆ ನನಗೆ ಇಷ್ಟವೂ ಇರ್ತಾ ಇರಲಿಲ್ಲ.
ಓಕೆ.
ಅದಂದರೆ ಏನು ಹಾರ್ಡ್ ಕೋರ್ ಕಮರ್ಷಿಯಲ್ ಸಿನಿಮಾ ಅಂತ ಏನು ಕರಿತೀವಿ ನಾವು, ಆ ಥರ ಸಿನಿಮಾಗಳು ಬರೆಯೋದು ನನ್ನ ಆಯ್ಕೆಯೂ ಆಗಿರಲಿಲ್ಲ.
ಹ್ಞೂ.
ಹಂಗಾಗಿ ಹೆಚ್ಚು ಸಿನಿಮಾಗಳು ಬರೆದಿರಲಿಲ್ಲ. ಸೊ ಹಂಗಾಗಿ ನಾವೆಲ್ಲರೂ ಸೇರ್ಕೊಂಡು ಮಾಡಿದಂಥ ಕೆಲಸ ಇದು. ಇಲ್ಲಿ ಯಾರನ್ನ ಏನು ಮಾರ್ಗದರ್ಶನ ಆ ಥರ ಏನಿಲ್ಲ, ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಇದು, ಎಲ್ಲರಿಗೂ ಒಂದು ಹೊಸ ಎಕ್ಸ್ಪೀರಿಯನ್ಸು, ಹೊಸ ಉತ್ಸಾಹ.
ಓಕೆ ಓಕೆ
ಸೊ ಅವ್ರಿಗೆ ಗೊತ್ತಿರೋದನ್ನ ನಾವು ತಿಳ್ಕೊಂಡ್ವಿ, ನಮ್ಗೆ ಗೊತ್ತಿರೋದನ್ನ ಅವ್ರಿಗೆ ಹೇಳಿದ್ವಿ.
ಓಕೆ.
ಸೊ ಎಲ್ಲರದ್ದು ಇದು
ಅಂದರೆ ಒಬ್ಬರು ಲೆಕ್ಚರು, ಒಬ್ಬರು ಸ್ಟೂಡೆಂಟು, ಆ ಥರ.
ಓಕೆ. ಅಂದರೆ ಓಕೆ
ಅಲ್ಲ, ನಾನು ಟೀಚಿಂಗ್ ಬಿಟ್ಟು ತುಂಬ ವರ್ಷಗಳಾಗೋಯ್ತು. ನಾನು ತುಂಬ ವರ್ಷಗಳಿಂದನೇ ನಾನು ಬಿಟ್ಟೆ. 2011ರಲ್ಲೇ ನಾನು ಟೀಚಿಂಗ್ ಬಿಟ್ಬಿಟ್ಟೆ.
ಓಕೆ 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 ಅಂದರೆ ಅದು ಟೀಚಿಂಗ್ ಜರ್ನಿಯಿಂದ ಈ ಕಡೆ ಜರ್ನಿ ಹೆಂಗೆ ಅದು?
ಇಲ್ಲ, ನಾನು ಅದೇ 94ರಿಂದ 2011ರವರೆಗೆ ಲೆಕ್ಚರರ್ ಆಗಿದ್ದೆ. ಕನ್ನಡ ಲೆಕ್ಚರರ್, ಕನ್ನಡ ಸಾಹಿತ್ಯ ಬೋಧಿಸ್ತಾ ಇದ್ದೆ ಡಿಗ್ರಿ ಸ್ಟೂಡೆಂಟ್ಸ್ಗೆ.
ಓಕೆ.
ಆ ಸಂಸ್ಥೆ ನಾನು ಕೆಲಸ ಮಾಡ್ತಾ ಇದ್ದಂಥ ಸಂಸ್ಥೆ ಮುಚ್ಚಿಬಿಟ್ರು, ಅದನ್ನು ಕ್ಲೋಸ್ ಆಯಿತು.
ಓ
ಏನೋ ಕಾರಣಕ್ಕಾಗಿ ಅದನ್ನು ಕ್ಲೋಸ್, ಡಿಗ್ರಿ ಕಾಲೇಜ್ ಕ್ಲೋಸ್ ಆಯಿತು.
ಹ್ಞೂ
ಸೊ ಹಂಗಾಗಿ ನಾನು ಅಷ್ಟಕ್ಕಾಗಲೇ ಬರವಣಿಗೆಯಲ್ಲಿ ಶುರು ಮಾಡಿದ್ದೆ. ಬೇರೆ ಕೆಲವು ಸೀರಿಯಲ್ಗಳು ಬರಿತಾ ಇದ್ದೆ ನಾನು.
ಹ್ಞೂ
ವೈಶಾಲಿ ಕಾಸರವಳ್ಳಿಯವ್ರ ಜೊತೆ ಯಾವುದೋ ಸೀರಿಯಲ್ ಬರ್ತಿದ್ದೆ, ಸೀತಾರಾಮ್ ಜೊತೆ ಯಾವುದೋ ಸೀರಿಯಲ್ ಬರ್ತಿದ್ದೆ, ಭರಣವ್ರ ಜೊತೆ ಒಂದು ಸ್ವಲ್ಪ ಕೆಲಸ ಮಾಡಿದ್ದೆ.
ಓಕೆ. ಹ್ಞೂ
ಸೊ ಹಂಗಾಗಿ ಬರವಣಿಗೆಯನ್ನೇ ವೃತ್ತಿಯಾಗಿ ತೆಗೆದುಕೊಳ್ಳೋದು ಅಂತ ಆನಂತರ ನಿರ್ಧಾರ ಮಾಡಿ ಬರವಣಿಗೆಯನ್ನೇ ವೃತ್ತಿಯಾಗಿ ತೆಗೆದುಕೊಂಡೆ ಅಷ್ಟೆ.
ಹ್ಞೂ ಓಕೆ. ಇನ್ನೊಂದು ಭಾಳ ಪ್ರಮುಖವಾದ ವಿಷಯ, ಯಾವ್ದಾದ್ರು ಒಂದು ಸಿನಿಮಾ ರಿಲೀಸ್ ಆಗಬೇಕಾದ್ರೆ ಹೀರೋ ಕಟೌಟ್ ಹಾಕೋದು ನೋಡಿದ್ದೀವಿ. ಇನ್ನೊಂದು ಏನೋ ಒಂದೆಲ್ಲ ಈ ರೀತಿಯ ಒಂದು ವಿಶೇಷ ಅರ್ಥ, ವಿಶೇಷವಾದಂಥ ಒಂದು ಎಲಿವೇಶನ್ ಮಾಡೋದು ಅಂತ ಇರುತ್ತಲ್ಲ, ಅದನ್ನು ಮಾಡೋವಂಥದ್ದು ನೋಡಿದ್ದೀವಿ. daredevil mustafa ರಿಲೀಸ್ ಆಗಬೇಕಾದ್ರೆ ತೇಜಸ್ವಿ ಅವರ ಕಟೌಟು.
ನಮ್ಮ ಸಿನಿಮಾ ಹೀರೋ ಅವರೇ ಅಲ್ವಾ?
ಹೌದು, ಖಂಡಿತವಾಗ್ಲು. ಆ ಯೋಚನೆ ಬಂದಿದ್ದು ಹೇಗೆ ಅಂತ?
ಅಲ್ಲ, ಅದು ಈಗ ನೋಡಿ, ನಮ್ಮ ಸಿನಿಮಾದಲ್ಲಿ ಎಲ್ಲ ಹೊಸ ಹುಡುಗರು, ನಿಮಗೆ ಪಾತ್ರ ಮಾಡಿದವರೆಲ್ಲ ಎಲ್ಲ ಹೊಸ ಹುಡುಗರು.
ಹಾಂ.
ಅವ್ರು ಕಟೌಟ್ ಹಾಕಿದ್ರೆ ಬಹುಶಃ ಯಾರೂ ಅವ್ರನ್ನ ಗುರುತಿಸ್ತಾನೂ ಇರಲಿಲ್ಲ.
ಓಕೆ
ಈಗ ನೀವು ಈಗ ಈ ಸಿನಿಮಾ ಬಂದಿದೆ, ಈ ಸಿನಿಮಾ ಬಂದು ಒಂದಷ್ಟು ಜನಪ್ರಿಯ ಆಗಿದೆ, ಈಗ ಬಹುಶಃ ಅವ್ರದ್ದು ಯಾವ್ದಾನ ಪೋಸ್ಟ್ ಹಾಕಿದ್ರೆ ಇವನು ಮುಸ್ತಾಫಾ ಅಲ್ವಾ, ಇವನು ಅಯ್ಯಂಗಾರಿ ಅಲ್ವಾ, ಇವ್ರು ಅವರಲ್ವಾ, ಇವರಲ್ವಾ ಅಂತ ಈಗ ಗುರುತಿಸ್ತಾರೆ.
ಓಕೆ.
ಬಟ್ ಆ ಸಿನಿಮಾ ಬಂದಾಗ ಇವರೆಲ್ಲರೂ ಹೊಸಬರಾಗಿರೋದ್ರಿಂದ ಅದು ಒಂದು ರೀತಿ ನಮಗೆ ತೇಜಸ್ವಿ ಬಗ್ಗೆ ಇದ್ದ ನಮ್ಮ ಅಭಿಮಾನದ ಸಂಕೇತ, ಜೊತೆಗೆ ಅದೊಂದು ಕಮರ್ಷಿಯಲ್ ಪ್ರಯತ್ನ.
ಹಾಂ. ಹ್ಞೂ.
ಅಂದರೆ ಸಿನಿಮಾನ ಹೆಚ್ಚು ಜನಪ್ರಿಯಗೊಳಿಸ್ಲಿಕ್ಕೆ, ಇದು ತೇಜಸ್ವಿಯದೇ ಸಿನಿಮಾ ಅಂದರೆ ತೇಜಸ್ವಿ ಫ್ಯಾನ್ಸ್ನ ರೀಚ್ ಮಾಡಲಿಕ್ಕೆ ಅದು ಒಂದು. ಇನ್ನೊಂದು ಆಗ್ಬೇಕಾಗಿರೋ ಕೆಲಸ ಇದು ಅಂತ ಕನ್ನಡದಲ್ಲಿ ರೈಟರ್ಸ್ನ ಸೆಲೆಬ್ರೇಟ್ ಮಾಡಬೇಕು, ಅದು ಇಲ್ಲ.
ಹೌದು ಹೌದು.
ಅಂದರೆ ಇವತ್ತು ಹೀರೋಗಳನ್ನ ಸೆಲೆಬ್ರೇಟ್ ಮಾಡ್ತಿದ್ದೀವಲ್ವ, ಅದೇ ಥರ ರೈಟರ್ಗಳನ್ನ ಸೆಲೆಬ್ರೇಟ್ ಮಾಡುವ ಅಗತ್ಯ ಇದೆ.
ಹ್ಞೂ
ಆಗ ಅವರು ಅದು ನಿಜವಾಗ್ಲೂ ಅವ್ರು ಕೊಡುವ ಗೌರವ ನಾವು ಅದು ಆ ರೈಟರ್ ಕತೆಗಾರನ್ನ ಸೆಲೆಬ್ರೇಟ್ ಮಾಡೋದು.
ಹ್ಞೂ ಹ್ಞೂ.
ಸೊ ಹಂಗಾಗಿ ನಮಗೆ ಇದು ನಮ್ಮ ಕಥೆಯ ನಾಯಕ ತೇಜಸ್ವಿ, ನಾವು ತೇಜಸ್ವಿ ಹೆಸರಿನ ಮೂಲಕವೇ ಪ್ರೇಕ್ಷಕರನ್ನ ಮುಟ್ಟಬೇಕು ಮತ್ತು ತೇಜಸ್ವಿ ಓದುಗರನ್ನ ಮುಟ್ಟಬೇಕು ಅನ್ನೋ ಕಾರಣಕ್ಕಾಗಿ ನಾವು ತೇಜಸ್ವಿಯನ್ನೇ ಸೆಲೆಬ್ರೇಟ್ ಮಾಡೋಣ, ತೇಜಸ್ವಿ ನಮ್ಮ ಹೀರೋ ಅಂತೇಳಿ ಅವ್ರ ಕಟೌಟ್ ಹಾಕ್ಸುವ ಪ್ಲ್ಯಾನ್ ಬಂತು.
ಓಕೆ ಓಕೆ. ನೀವು ರೈಟರ್ಸನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿದಾಗ ಒಂದು ವಿಷಯ ನನಗೆ ಜ್ಞಾಪಕಕ್ಕೆ ಬಂತು. ಇವರು ರಾಜ್ ಬಿ ಶೆಟ್ಟಿ ಒಬ್ಬರು ಒಂದು ಕಡೆ ಮಾತಾಡಬೇಕಾದ್ರೆ ಹೇಳ್ತಾಯಿದ್ರು, ನಮ್ಮ ಕನ್ನಡದಲ್ಲಿ ಇನ್ನೂ ಬರೆಯೋರ ಸಂಖ್ಯೆ ಬೇಕು ಅಂತ ಹೇಳಿ. ಅಂದರೆ ಎಲ್ಲೋ ಒಂದು ಕಡೆ ಈ ಮಾಸ್ ಇದರಲ್ಲಿ ನಾವು ಬ್ಯಾಕ್ ಎಂಡಲ್ಲಿ ಏನು ಕೆಲಸ ಮಾಡ್ತಾರಲ್ಲ ರೈಟರ್ಸು, ಅವರು ಇವರು, ಅವರು ಪ್ರಾಮುಖ್ಯತೆಯನ್ನು ಬದಿಗೆ ಒತ್ಬಿಟ್ಟಿದ್ದೀವ ಅಂತ ಅನಿಸುತ್ತೆ ಕೆಲವೊಂದು ಕಡೆ, ಅಥವಾ ಬದಿಗೆ ಒತ್ತೀವಿ ಅನ್ನೋಕ್ಕಿಂತ ಅವ್ರು ಮುನ್ನೆಲೆಗೆ ಬರ್ತಾ ಇಲ್ಲ ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು, ಏನಾಗಿದೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಬರವಣಿಗೆಯನ್ನು ಕೆರಿಯರ್ ರೂಪಿಸ್ಕೊಳ್ಳೋದು ತುಂಬ ಕಷ್ಟ ಇದೆ. ಯಾಕಂದರೆ ಅವ್ರು ಕೊಡುವ ಸಂಭಾವನೆ ಇದೆಯಲ್ಲ, ಜೀವನಕ್ಕೆ ಸಾಕಾಗುವ ಸಂಭಾವನೆ ಸಿಗೋದಿಲ್ಲ ನಿಮಗೆ. ಒಂದು ಸಿನಿಮಾ ಕೆಲಸ ಮಾಡಬೇಕು ಅಂದರೆ ನಾವು ಒಬ್ಬ ರೈಟ್ರು ಒಂದು 6 ತಿಂಗಳು ಕೆಲಸ ಮಾಡ್ಬೇಕು ನನ್ನ ಪ್ರಕಾರ.
ಹೌದು.
ಅದ್ರದ್ದು ನಿಮಗೆ ಸಿನಿಮಾ ಯಾವಾಗಲಾದ್ರೂ ಶೂಟ್ ಆಗಲಿ, ಅದಕ್ಕೆ ಮುಂಚೆ ಒಂದು 6-7 ತಿಂಗಳು, ನೀವು ಕನಿಷ್ಠ ಒಂದು 6-7 ತಿಂಗಳು ಅದಕ್ಕೆ ಕೆಲಸ ಮಾಡಿರ್ತೀವಿ ಅದ್ರ ಬರವಣಿಗೆಯ ದೃಷ್ಟಿಯಿಂದ.
ಓಕೆ.
ಅದಕ್ಕೆ ಎಷ್ಟು ಸಂಭಾವನೆ ಸಿಗುತ್ತೆ ಅಂದರೆ ಬಹಳ ಕಡಿಮೆ ಸಂಭಾವನೆ ಸಿಗುತ್ತೆ ನಿಮಗೆ.
ಹೌದು.
ಅದರೊಳಗೂ ಕೆಲವೊಂದು ಕಮರ್ಷಿಯಲ್ ಸಿನಿಮಾ, ಈಗ ನನ್ನ ಅನುಭವನೇ ತೆಗೆದುಕೊಳ್ಳೋದಾದ್ರೆ, ಮುಂಚೆ ನಾನು ಆರಂಭದಲ್ಲಿ ಯಾವುದೋ ಒಂದು ಸಿನಿಮಾ ಬರೆದಾಗ ಅವರು ನನಗೆ 1 ರೂಪಾಯಿ ಸಂಭಾವನೆಯೂ ಕೊಡಲಿಲ್ಲ. ನಿಮ್ಗೆ ಅವಕಾಶ ಕೊಟ್ಟಿದ್ದೇ ನಿಮ್ಮ ಅದೃಷ್ಟ ಅನ್ಕೊಳ್ಳಿ ಅನ್ನೋ ಥರ, ನಮ್ಮ ಸಿನಿಮಾದಲ್ಲಿ ನಿಮಗೆ ಬರೀ ರೈಟ್ರಾಗಿ ಅವಕಾಶ ಕೊಟ್ಟಿದ್ದೆ ನಿಮ್ಮ ಅದೃಷ್ಟ ಅಂತೇಳಿ ಅವರು ಸಂಭಾವನೆಯೇ ಕೊಡಲಿಲ್ಲ ಅವರು.
ಓಕೆ. ಓಕೆ.
ಸೊ ಅದು ಭಾರಿ ನನ್ಗೆ ಹಂಗಾಗಿ ನಾನು ಅದು ಒಂದು ಸಿನಿಮಾ ಬರೆದ್ಬಿಟ್ಟು ವಾಪಸ್ ಹೊಟ್ಟೋದೆ, ಇದು ಬೇಡ, ಇದು ಯಾಕೋ ಹೆಂಗೆ ಜೀವನ ಮಾಡೋದು ಹೆಂಗೆ ಅವ್ರದ್ದು ಸಂಭಾವನೆ ಕೊಡದೇ ಇದ್ರೆ ಅಂತೇಳಿ.
ಹೌದು.
ಸೊ ಆ ನಂತರ ನನಗೆ ಈ ಕಡೆ ಬಂದಿರಲಿಲ್ಲ ನಾನು. ಆಮೇಲೆ TV serial ಬರೀತಾ ಇದ್ದೆ, ಅಲ್ಲಿ TV ಸೀರಿಯಲಲ್ಲಿ ಚೆನ್ನಾಗಿ ಸಂಭಾವನೆ ಕೊಡ್ತಾರೆ, ಅಲ್ಲೇನು ಸಮಸ್ಯೆ ಇಲ್ಲ ಅಲ್ಲಿ.
ಓಕೆ.
ಬಟ್ ಸಿನಿಮಾಗಳಲ್ಲಿ ಬರಹಗಾರರಿಗೆ ಕೊಡ್ತಾ ಇರೋ ಸಂಭಾವನೆ ಇವತ್ತು ಬಹಳ ಕಡಿಮೆ.
ಹ್ಞೂ.
ನಿಮಗೆ ಅವ್ರ ಕನಿಷ್ಠ ಜೀವನ, ನಮಗೆ ಲಕ್ಸುರಿ ಅಲ್ಲ, ಅವ್ರ ಕನಿಷ್ಠ ಜೀವನಕ್ಕೆ ಬೇಕಾಗುವಷ್ಟು ಸಂಭಾವನೆ ಕೊಟ್ಟರು ಇಲ್ಲಿ ತುಂಬ ಜನ ಹೊಸ ಹೊಸ ಬರಹಗಾರರು ಬರ್ತಾರೆ.
ಹ್ಞೂ. ಹೌದು.
ಈಗ ಈ ರಾಘವೇಂದ್ರ ಮಾಯಕೊಂಡ ದಾವಣಗೆರೆಯಲ್ಲಿ ಇದ್ದಾನೆ. ಅವನು ದಾವಣಗೆರೆಯಿಂದ ಬೆಂಗಳೂರಲ್ಲಿ ಬಂದು ಇರಬೇಕು ಅಂತಂದ್ರೆ ಇಲ್ಲಿ ಬೆಂಗಳೂರಿನ ಜೀವನಕ್ಕೆ ಆಗುವಷ್ಟು ಸಂಭಾವನೆಯನ್ನು ರಾಘವೇಂದ್ರನ ಕೊಟ್ಟರೆ ಮಾತ್ರ ಅವ್ನು ಬೆಂಗಳೂರಿಗೆ ಬಂದು ಇಲ್ಲಿ ಯಾವುದಾದ್ರೂ ಸಿನಿಮಾದ ಬರವಣಿಗೆಯಲ್ಲಿ ತೊಡಗಿಸ್ಕೊಳ್ಳೋಕೆ ಸಾಧ್ಯ.
ಹೌದು.
ನೀವು ಅವನಿಗೆ ಪುಡಿಗಾಸು ಕೊಟ್ಬಿಟ್ರೆ ಈ ಬೆಂಗಳೂರಿನಲ್ಲಿ ಹೇಗೆ ಜೀವನ ಮಾಡೋದು?
ಹೌದು.
ಅಥವಾ ಎಲ್ಲೇ ಆದ್ರೂ ಅವನು ಎಲ್ಲಿದ್ದುಕೊಂಡು ಜೀವನ ಮಾಡಕ್ಕೆ ಹೋಗಿ ಅವನು ಅಥವಾ ದಾವಣಗೆರೆಯಲ್ಲಿ ಕುತ್ಕೊಂಡು ಬರೆದ್ರೂ ಅಲ್ಲಿ ಜೀವನ ಮಾಡ್ಲಿಕ್ಕೆ ಅವನು ಅಗತ್ಯವಾದಷ್ಟು ದುಡ್ಡು ಕೊಡಲಿಲ್ಲ ಅಂದರೆ ಇದನ್ನು ಹೇಗೆ ಬರೆಯೋದು?
ಹ್ಞೂ.
ಮತ್ತು ಅದನ್ನು ಕಷ್ಟ ಆಗುತ್ತೆ ಅದು ನಿಮಗೆ. ರಾಜ್ ಬಿ ಶೆಟ್ಟಿ ಹೇಳಿರೋ ಪ್ರಕಾರ ಅದು ಕರೆಕ್ಟ್. ಅದು ನಿಮಗೆ ಒಂದು ಒಳ್ಳೆಯ ಸಂಭಾವನೆಯಲ್ಲಿ ಕೊಡೋಕ್ಕೆ ಶುರು ಮಾಡಿದ್ರೆ ಒಬ್ಬ ರೈಟ್ರಿಗೆ ನಿಜವಾಗ್ಲೂ ತುಂಬ ಜನ ರೈಟರ್ಸ್ ಬರ್ತಾರೆ. ಈಗ ಯಾಕೆ ಬರ್ತಾರೆ? ನಿಮ್ಗೆ ತುಂಬ ಓದ್ಕೊಂಡಿರೋರು, ಬರೆಯುವ ಶಕ್ತಿ ಇರುವವರು ಯಾತಕ್ಕೆ ಬರ್ತಾ ಇಲ್ಲ ಇಂಡಸ್ಟ್ರಿಗೆ ಅಂತಂದರೆ, ಸೊ ಇಲ್ಲಿ ಅವ್ರಿಗೆ ನಿಗದಿತವಾದ ಸಂಭಾವನೆ ಇಲ್ಲ ಆ ಒಂದು ಅಂತ.
ಹ್ಞೂ. ಓಕೆ.
ಸೊ ಅದು ಸಮಸ್ಯೆ ಅಂತ.
ಓಕೆ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ನಿಮ್ಮ ಹತ್ರ ಮಾತಾಡಬೇಕಾದ್ರೆ ನೀವು ಹೇಳ್ತಾ ಇದ್ರಿ, ಡಿಗ್ರಿ ಡ್ರಾಪ್ ಔಟ್ ಆಗಿದ್ದೆ ನಾನು, 2 ವರ್ಷ ಏನೂ ಇದು ಮಾಡ್ತಾ ಇರಲಿಲ್ಲ, ಅಂದರೆ ಇದೊಂದು ವಿಷನನ್ನು ಇಟ್ಕೊಂಡು ನಾನು ಬಂದೆ ಅಂತ ಹೇಳಿ. ಅಂದರೆ ಎಲ್ಲ ಯುವಕರಿಗೂ ಒಂದು ಪ್ರಶ್ನೆ ಇರುತ್ತೆ, ಒಂದು ಈ ಪದವಿಯನ್ನು ಡಿಗ್ರಿ ಮುಗಿಸಿದ ತಕ್ಷಣ ಏನು ಮಾಡೋದು ಜೀವನದಲ್ಲಿ, ಅಥವಾ ಒಂದು ಕಡೆ ಹವ್ಯಾಸ ಇರುತ್ತೆ, ಇನ್ನೊಂದು ಕಡೆ ಬೇರೆ ಪರಿಸ್ಥಿತಿಯ ಅನುಗುಣವಾಗಿ ನಾವು ಹೋಗಬೇಕು ಅನ್ನೋದಿರುತ್ತೆ. ಅದನ್ನು ಹೇಗೆ ನಿಭಾಯಿಸೋದು, ಅಥವಾ ಒಂದು ನನ್ನ ಹವ್ಯಾಸದ ಮುಂದ್ಗಡೆ ನೀವೊಂದು ಹವ್ಯಾಸನ ಇಟ್ಕೊಂಡೇ ಬಂದಿರೋದು ನೀವು, ಅದನ್ನು ಹೇಗೆ ನಿಭಾಯಿಸೋದು, ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಆ ಥರದ್ದು ಅಂದರೆ ಮಹತ್ವಾಕಾಂಕ್ಷೆ ಆ ಥರದ್ದು ಏನಿರಲಿಲ್ಲ ಸರ್. ಸುಮ್ಮನೆ ಇವಾಗ ಡಿಗ್ರಿ ಸೇರಿದೆ, ಜರ್ನಲಿಸಮ್ ಚೆನ್ನಾಗಿರ್ಬೋದು ಅಂದ್ಕೊಂಡು ಸೇರಿದೆ.
ಹ್ಞೂ.
ಬಟ್ ನನಗೇನು ಇಂಟ್ರೆಸ್ಟಿಂಗ್ ಅನಿಸ್ಲಿಲ್ಲ.
ಓಕೆ.
ಅದನ್ನು ಹೌದು ಮಾಡಲಿಲ್ಲ, ಬಿಟ್ಬಿಟ್ಟೆ ಒಂದೇ ಸೆಮಿಸ್ಟ್ರಿಗೆ.
ಜರ್ನಲಿಸಮ್ ಮಾಡಿದ್ದು ನೀವು. ಓಕೆ. ಓಕೆ. ಓಕೆ.
<laughs> ಜರ್ನಲಿಸಮ್ ಅಂದರೆ ಏನೋ ಒಂಥರ ಫ್ಯಾಂಟಸಿ ಥರ ನನ್ನ ತಲೆಯಲ್ಲಿತ್ತು, ಚೆನ್ನಾಗಿರುತ್ತೆ ಇದು, ಇಲ್ಲಿ ನಾವು ಮಜಾ ಇರುತ್ತೆ ಅಂತ.
<laughs> ಹಾಂ. ಓಕೆ. ಹಾಂ.
ಬಟ್ ಅದನ್ನು ಅವರು ಮ್ಯಾಥಮೆಟಿಕ್ಸ್ ಥರ ಫಾರ್ಮುಲಾ ಥರ ಹೇಳ್ಕೊಡೋಕೆ ಶುರು ಮಾಡಿದ್ರು.
ಓಕೆ.
ಸೊ ಇದು ಇಷ್ಟು ದಿನ ನಂಗೆ ಓದಿದ್ಕಿಂತ ಏನು ಡಿಫ್ರೆನ್ಸ್ ಇಲ್ಲ ಅನಿಸಿ ಬಿಟ್ಟು ಒಂದೆರಡು ವರ್ಷ ಏನು ಮಾಡ್ತಿರ್ಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಏನು ಮಾಡ್ತಿರ್ಲಿಲ್ಲ ಅಂತ.
ಓಕೆ.
ಆ ಟೈಮಲ್ಲೇ ನಾನು ಸುಮಾರು ಸಿನಿಮಾಗಳು, ಪುಸ್ತಕಗಳು ಆ ಟೈಮಲ್ಲೇ ಓದಿದ್ದು.
ಹಾಂ. ಹಾಂ.
ಅದೇ ಪ್ರೊಡಕ್ಟಿವ್ ಆಗಿ ಏನೂ ಮಾಡಿರಲಿಲ್ಲ.
ಹ್ಞೂ.
ಆ ಟೈಮು ನನಗೆ ಇವಾಗ ಹೆಲ್ಪ್ ಆಗ್ತಿದೆ ಅನ್ನಿಸ್ತಿದೆ.
ಓಕೆ.
ಅಂದರೆ ವಿಷನ್ ಅಂತ ಏನಿರಲಿಲ್ಲ, ನಾನು ಸಿನಿಮಾ ಮಾಡಬೇಕು, ರೈಟ್ರ್ ಆಗಬೇಕು ಏನಿರಲಿಲ್ಲ.
ಹ್ಞೂ. ಹ್ಞೂ.
ಸೊ ಖಾಲಿ ಇದ್ನಲ್ಲ, ನಮ್ಮೂರಲ್ಲಿ ಒಂದು ಲೈಬ್ರರಿ ಇದೆ, ಅಲ್ಲಿ ಹೋಗೋದು, ಬುಕ್ಸ್ ಗಿಕ್ಸು ತೊಗೊಂಬರೋದು.
ಓಕೆ.
ಒಂದಿನ ಟೈಮ್ ಪಾಸ್ ಆಯಿತು, ನೆಕ್ಸ್ಟ್ ದಿನ ಮತ್ತೆ ಅದು ಸೇಮ್ ಕಂಟಿನ್ಯೂ ಮಾಡೋದು, ಹಿಂಗಿತ್ತು.
ಓಕೆ. ಹ್ಞೂ. ಅಂದರೆ ಎಜುಕೇಷನ್ ಪ್ರಾಕ್ಟಿಕಾಲಿಟಿ ಇಲ್ಲ ಅಂತ.
ಅದು ಇಂಪಾರ್ಟೆಂಟ್ ಸರ್, ನಾನು ಬಿಟ್ಟೆ ಅಂತ ಬಿಡಬಾರ್ದು.
ಹೌದು. ಹ್ಞೂ.
ನಿಂಗೆ ಸೋಷಲೈಸು ಆಗೋದು, ನಿಮ್ಮ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಸಮಾನ ಮನಸ್ಕರೆಲ್ಲ ಸಿಗೋದು ಕಾಲೇಜಲ್ಲೇ.
<laughs> ಹಾಂ. ಹಾಂ.
ಹಾಂ, ಅದೇ.
ಸೊ ಅದು ನನಗೆ ಇವಾಗ ಬಿಡಬಾರ್ದಿತ್ತು ಅನಿಸುತ್ತೆ.
ಹ್ಞೂ.
ಸೊ ಅದು ಯಾರು ಪಾಸಿಟಿವ್ ಆಗಿ ತಗೊಬಿಡಿ ದಯವಿಟ್ಟು.
<laughs> ಓಕೆ.
ಅಲ್ಲ ಅಲ್ಲ, ಅದೇ ಹೌದು. ಒಂದು ಕೆಲವು ಸಲ ನಮ್ಮ ಸಿಲೆಬಸ್ ಔಟ್ಡೇಟೆಡ್ ಇದ್ದಾವೆ ಅನ್ನೋದು ನಿಜ.
ಹಾಂ.
ಅದ್ರ ಜೊತೆಗೆ ಅದು ಇನ್ನೇನೇನಕ್ಕೋ ಓಪನ್ ಆಗುತ್ತೆ. ಒಂದು ಕಾಲೇಜಿನ ಜೀವನ ಇದೆಯಲ್ಲ, ಅದು ಏನೋ ಒಂದಷ್ಟು ಜನ ಸ್ನೇಹಿತರುಗಳು ಸಿಗ್ತಾರೆ, ಮತ್ತು ಸಿಲೆಬಸ್ ಹೇಗಾದರೂ ಇರಲಿ ನಮ್ಮನ್ನು ಇನ್ಸ್ಪೈರ್ ಮಾಡುವಂಥ ಕೆಲವು ಮೇಷ್ಟ್ರುಗಳು ಸಿಗ್ತಾರೆ, ಅವರಿಂದ ನಮ್ಗೆ ಇನ್ನೇನೋ ಸಿಗ್ಬೋದು.
ಹೌದು. ಹ್ಞೂ. ಹ್ಞೂ.
ಸೊ ಈ ಥರದ್ದು ಬೇರೆ ಒಂದು ಜಗತ್ತು ಓಪನ್ ಆಗುತ್ತೆ.
ನೀವು ಅವಾಗ ಮಾತಾಡ್ತಾ ಹೇಳಿದ್ರಿ, ಒಂದಿಷ್ಟು ಕಲಾವಿದರುಗಳನ್ನು ಎಲ್ಲರನ್ನೂ ಹೊಸಬ್ರನ್ನ ಕರ್ಕೊಂಬಂದು ಸಿನಿಮಾದಲ್ಲಿ ನಟನೆ ಮಾಡಿಸಿದ್ದೀರ. ಅಂದರೆ ಇವಾಗ ನೋಡಿದ್ರೆ ಒಂದಿಷ್ಟು ಜನ ಗುರುತು ಹಿಡಿತಾರೆ ಜನರು ಅನ್ನುವಂಥ ಒಂದು ಪರಿಕಲ್ಪನೆ ಬಂದುಬಿಟ್ಟಿದೆ. ಅಂದರೆ ಎಲ್ಲ ಅವ್ರನ್ನ ಆಯ್ಕೆ ಮಾಡಿದ ರೀತಿ ಹೇಗೆ ಸರ್?
ಆಡಿಷನ್ಸ್ ಮಾಡಿದ್ವಿ ನಾವು, ಸುಮಾರು ಕಡೆ ಹೋಗಿ ಆಡಿಷನ್ಸ್ ಮಾಡಿದ್ವಿ.
Okay. ಓಕೆ.
ಕೆಲವು ಕಾಲೇಜುಗಳಲ್ಲಿ ಆಡಿಷನ್ ಮಾಡಿದ್ವಿ, ಆಮೇಲೆ ಅಭಿನಯ ರಂಗದಲ್ಲಿ ಆಡಿಷನ್ ಮಾಡಿದ್ವಿ, ಮತ್ತು ನಟನ ಮೈಸೂರಿನಲ್ಲಿ ನಟನ ಹೋಗಿ ಆಡಿಷನ್ಸ್ ಮಾಡಿದ್ವಿ. ಸೊ ಅಲ್ಲಿ ಆಡಿಷನ್ ಮಾಡಿನೇ ಇವರೆಲ್ಲರನ್ನೂ ಆಯ್ಕೆ ಮಾಡಿದ್ವಿ.
Okay.
ಇವರೆಲ್ಲರೂ ಅಲ್ಲಿ ತುಂಬ ಜನ ಅವರೆಲ್ಲರೂ ರಂಗಭೂಮಿನಲ್ಲೇ ಇರೋರೇನೆ, ಎಲ್ಲರೂ ಈಗಾಗಲೇ ರಂಗಭೂಮಿನಲ್ಲಿ ಆ್ಯಕ್ಟಿವ್ ಆಗಿದ್ದು ಅಲ್ಲಿ ಕೆಲಸ ಮಾಡ್ಕೊಂಡಿದ್ದವರೇ.
Okay.
ಏನು ಮುಸ್ತಫನ್ ಕ್ಯಾರೆಕ್ಟರ್ ಮಾಡಿದಂತಹ ಶಿಶಿರ್ ಇರ್ಬೋದು, ಅಥವಾ ಅಯ್ಯಂಗಾರಿ ಕ್ಯಾರೆಕ್ಟರ್ ಮಾಡಿದಂಥ ಬಾರ ಆದಿತ್ಯ ಇರ್ಬೋದು, ಇವರೆಲ್ಲರೂ ಅಂದರೆ ಆ ಥರ ಮತ್ತು ಎಲ್ಲ ಆ್ಯಕ್ಟ್ರು ಸುಮಾರು ಏನು ಈ ಹುಡುಗರು ಯಾರಿದ್ದಾರೆ ಅವ್ರು ಎಲ್ಲರೂ ರಂಗಭೂಮಿ ಹಿನ್ನೆಲೆಯವರೇನೆ.
ಹ್ಞೂ. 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 ಓಕೆ.
ಹಂಗೆ ಅವ್ರಿಗೆ ಅಭಿನಯ ಹೊಸದಲ್ಲ, ಅವ್ರಿಗೆ ಯಾರಿಗೂ ಅಭಿನಯ ಹೊಸದಲ್ಲ, ಸಿನಿಮಾ ಅಭಿನಯ ಹೊಸದಷ್ಟೇ.
ಓಕೆ.
ಕ್ಯಾಮ್ರಾ ಮುಂದೆ ಅಭಿನಯ ಮಾಡೋದು ಹೊಸದಷ್ಟೇ ಅವರಿಗೆ.
ಓಕೆ.
ರಂಗದ ಅಭಿನಯ ಅವ್ರಿಗೆಲ್ರಿಗೂ ಈಗಾಗಲೇ ಸಾಕಷ್ಟು ನಾಟಕಗಳು ಮಾಡಿದಂಥವ್ರು, ಪ್ರತಿಭೆ ಇದ್ದಂಥವ್ರು. ಸೊ ಆ ಥರ ರಂಗಭೂಮಿ ಪ್ರತಿಭೆಗಳನ್ನ ಆಡಿಷನ್ ಮಾಡಿ ನಾವು ಅದನ್ನು ಆಯ್ಕೆ ಮಾಡ್ಕೊಂಡ್ವಿ.
ಬೇರೆ ಭಾಷೆ ಸಿನಿಮಾಗಳಲ್ಲಿ ಈ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನು ಜನರು ತುಂಬ ಹಾಡಿ ಹೊಗಳುವಂಥ ಒಂದು ಪದ್ಧತಿ ಇದೆ. ಇಲ್ಲೂ ಏನು ಮಾಡಿಲ್ಲ ಅಂತಿಲ್ಲ, ಮಾಡ್ತಾರೆ ಜನಗಳು. ಆದರೂ ಎಲ್ಲೋ ಒಂದು ಕಡೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಈ ಮಾಸ್ ಅನ್ನೋ ಒಂದು ಪದದ ಅಡಿಗಡೆ ಬಿದ್ದುಬಿಟ್ಟಿದ್ದಾವೆ ಅಂತ ಅನಿಸುತ್ತೆ. ಹೇಗೆ ಸರ್ ಅದು, ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ?
ಅದೇ.